ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ದಿಯಾ ಕಾಣದಿರಲು ಲಕ್ಕಿ ಆಕಾಶ್ ಮೇಲೆ ಅನುಮಾನ ಪಡುತ್ತಾ ಆಕೆನ ಹುಡುಕಲು ಹೇಳಿದ. ಹಾಗೆ ಮನೆಗೇನಾದ್ರೂ ಹೋಗಿರಬಹುದೆಂದು ಸಂತೋಷ್ಗೆ ಕರೆ ಮಾಡಿ ಕೇಳಲು ಆಕೆ ಬೆಳಿಗ್ಗೆ ಕಾಲೇಜ್ಗೆ ಹೋದಳು, ಮನೆಗೆ ಬಂದಿರಬಹುದೇನೋ, ಮನೆಗೆ ಫೋನ್ ಮಾಡಿ ಕೇಳುವೆ ಅಪ್ಪ ಶ್ರೀಕಂಠ ಹೇಳುತ್ತಾರೆಂದಾಗ ಅವರಿಗೆ ಆತಂಕವಾಗೋದು ಬೇಡ, ನೀವೇ ಹೋಗಿ ನೋಡಿ ಕ್ಯಾಪ್ಟನ್ ಎನ್ನುತ್ತಾನೆ ಲಕ್ಕಿ. ಅವನ ಮಾತಿಗೆ ಸರಿ ಎಂದು ಕರೆ ಕಟ್ ಮಾಡುತ್ತಾನೆ ಸಂತೋಷ್. ಇತ್ತ ಅಮ್ಮು ಫೋನ್ ಸ್ವಿಚ್ ಆಫ್ ಮಾಡಿದ್ದು ಚಾರು ಮನಸ್ಸಲ್ಲಿ ಒಂದು ವಿಚಿತ್ರವಾದ ತಲ್ಲಣ ಹುಟ್ಟಿಸಿರುತ್ತೆ. ಈ ಸಮಯದಲ್ಲೇ ಕರೆ ಮಾಡುವ ಲಕ್ಕಿ ದಿಯಾ ಕಾಣದಿರುವ ಬಗ್ಗೆ ಹೇಳಿದಾಗ, ಏನ್ ಹೇಳ್ತಿದ್ಯಾ ಲಕ್ಕಿ, ದಿಯಾ ಕಾಣಿಸ್ತಿಲ್ವಾ ಎಂದು ಇನ್ನಷ್ಟು ಗಾಬರಿಯಾಗುತ್ತಾಳೆ. ವೈಫಿ, ದಿಯಾ ಫ್ರೆಂಡ್ಸ್ಗೆ ಕಾಲ್ ಮಾಡಿ ಕೇಳು, ಟೆನ್ಷನ್ ಆಗ್ಬೇಡ ಎಂದು ಕರೆ ಕಟ್ ಮಾಡಿ ತಾನು ಕೂಡ ಹುಡುಕಾಟ ನಡೆಸುತ್ತಾನೆ. ಚಾರು ಎಲ್ಲ ಗೊತ್ತಿದ್ದ ಫ್ರೆಂಡ್ಸ್ಗೆ ಕಾಲ್ ಮಾಡಿ ಕೇಳಿದಾಗ ಅವರು ಇವತ್ ನೋಡೇ ಇಲ್ಲ ಅಂದ್ರು. ಇತ್ತ ಲಕ್ಕಿ ಕಾಲೇಜಿಗೆ ಬಂದು ಎಲ್ಲರನ್ನು ವಿಚಾರಿಸಲು ಆಕೆ ಕಾಲೇಜಿಗೆ ಬಂದಿಲ್ಲ ಎಂದೇ ತಿಳಿಯಿತು. ಆಕಾಶ್ ಕೂಡ ದಿಯಾ ಬಗ್ಗೆ ಕಾಲೇಜಿಗೆ ಹತ್ತಿರವಿದ್ದ ಹೋಟೆಲ್, ಕೆಫೆ, ಜೆರಾಕ್ಸ್ ಶಾಪ್ ಎನ್ನುತ್ತಾ ಎಲ್ಲರನ್ನೂ ವಿಚಾರಿಸಿದ. ಆದರೆ ಅವಳ ಸುಳಿವು ಸಿಗ್ಲಿಲ್ಲ. ಸಂಜೆ 4 ಮೀರಿತು. ಚಾರು ಕೈಕಾಲು ತಣ್ಣಗಾಗಿ ಹೋಯ್ತು. ಸುಸ್ತಾಗಿ ಮನೆ ಬಾಗ್ಲಲ್ಲಿ ಕುಸಿದು ಕೂತಾಗ ಲಕ್ಕಿ ಕಾರ್ ಮನೆ ಬಾಗ್ಲಿಗೆ ಬಂದಿರೋದು ಕಂಡಿತು. ಲಕ್ಕಿ, ದಿಯಾ ದಿಯಾ ಸಿಕ್ಕುದ್ಲಾ ಕೇಳುತ್ತಾ ಬರಲು ಕಾರ್ನಲ್ಲಿ ಸಂತೋಷ್ ಹಾಗೂ ಆಕಾಶ್ ಕೂಡ ಇದ್ರು. ಇಲ್ಲ ವೈಫಿ ಎಂದು ಲಕ್ಕಿ ಮಾತಾಡುವ ಮುನ್ನವೇ, ಚಾರುಣ್ಯ ಯಾಕಿಷ್ಟು ಸುಸ್ತಾಗಿದ್ದೀರಾ, ಮೊದಲು ರೆಸ್ಟ್ ಮಾಡಿ, ದಿಯಾ ಎಲ್ಲಿಗೆ ಹೋಗಿರ್ತಾಳೆ ಅಂತ ತಾಳ್ಮೆ ತಂದ್ಕೊಂಡು ಹುಡ್ಕೋಣ ಎನ್ನುತ್ತಾ ಅವಳ ಬಳಿ ನಡೆದು ಬರುವ ಸಂತೋಷ್ ಅವಳನ್ನ ಸಮಾಧಾನ ಮಾಡುತ್ತಾ ಅವಳ ಕಣ್ಣೊರೆಸಿ ಮುಖ ಬೊಗಸೆ ಹಿಡಿಯಲು ಲಕ್ಕಿ ದವಡೆ ಬಿಗಿದು ಕಾರಿಳಿದನು. ಎಲ್ಲೋಗಿರ್ತಾಳೆ ಸಂತೋಷ್ ಎನ್ನುತ್ತಾ ಆಕಾಶ್ ಕಡೆಗೆ ನೋಡಿ, ಹೇ ದಿಯಾ ಎಲ್ಲಿ, ನಿಂಗೆ ದಿಯಾ ಎಲ್ಲಿ ಅಂತ ಗೊತ್ತು ತಾನೆ, ಹೇಳು, ಅವಳನ್ನ ಮದ್ವೆ ಆಗ್ಬೇಕು ಅಂತ ನೀನೇ ಅವಳನ್ನು ಎಲ್ಲೋ ಬಚ್ಚಿಟ್ಟಿದ್ಯಾ, ಹೇಳೋ ಎಲ್ಲಿ ದಿಯಾ, ಬೊಗಳು ಎಂದು ಅವನ ಶರ್ಟ್ ಕಾಲರ್ ಹಿಡಿದು ಎಳೆದಾಡಲು, ನಂಗೆ ಅವಳೆಲ್ಲಿ ಅಂತ ಗೊತ್ತಿಲ್ಲ ಚಾರುಣ್ಯ, ಅವಳನ್ನ ನಾನು ನೋಡಿಲ್ಲ ಎಂದವನ ಬಳಿ ಬರುವ ಲಕ್ಕಿ ಅವನ ಕೆನ್ನೆಗೆ ಒಂದು ಬಾರಿಸಿದ್ದ. ಮೊದಲೇ ಸಂತು ಚಾರು ಕೈ ಕೆನ್ನೆ ಮುಟ್ಟಿದ್ದು ಸಹಿಸಲಾಗಿರ್ಲಿಲ್ಲ ಅವನ್ಗೆ. ಯಾವಾಗ ಆಕಾಶ್ ಚಾರುಣ್ಯ ಎಂದನೋ ಅವನಿಗೆ ಮತ್ತಷ್ಟು ಕೋಪ ಬಂದಿತ್ತು. ಎರಡನ್ನ ಸೇರಿಸಿ ಒಂದು ಬಾರಿಸಿದ್ದ ಕೆನ್ನೆಗೆ. ಬ್ರೋ, ನಂಗೆ ದಿಯಾ ಎಲ್ಲಿ ಅಂತ ಗೊತ್ತಿಲ್ಲ, ನೀನ್ ಎಷ್ಟೇ ಹೊಡೆದ್ರು ನನ್ನಿಂದ ನಿಂಗೆ ಇನ್ಯಾವ ಉತ್ತರ ಸಿಗೋದು ಇಲ್ಲ ಎಂದಾಗ, ಚಾರುಣ್ಯ ಅಲ್ಲ ಅತ್ತಿಗೆ, ಏನ್ ಹೇಳು ಅತ್ತಿಗೆ ಎಂದನು ಲಕ್ಕಿ. ಸಾರಿ ಬ್ರೋ ಅತ್ತಿಗೆ ಎಂದಾಗ, ನನಗಲ್ಲ ಎನ್ನುತ್ತಾ ಅವನ ಮುಖವನ್ನು ಚಾರು ಕಡೆ ಮಾಡಲು, ಸಾರಿ ಅದಕ್ಕೆ, ದಿಯಾ ಎಲ್ಲಿ ಅಂತ ನಿಜವಾಗ್ಲೂ ಗೊತ್ತಿಲ್ಲ ನಂಗೆ ಎಂದನು ಕೆನ್ನೆ ಮೇಲೆ ಕೈ ಹೊತ್ತು. ಅವನಿಗೆ ಲಕ್ಕಿ ಕೊಟ್ಟ ಏಟು ಒಂದೊಮ್ಮೆ ಸಂತುನ ಸಹ ಹೆದರಿಸಿತ್ತು. ಲಕ್ಕಿ, ದಿಯಾ ಎಲ್ಲೋಗಿರ್ಬೋದು? ಚಿಕ್ಕಪ್ಪನಿಗೆ ವಿಚಾರ ಗೊತ್ತಾದ್ರೆ ಅವರೆಷ್ಟು ಆತಂಕ ಪಡ್ತಾರೋ ಏನೋ, ಯಾಕೋ ನಮ್ಮ ಟೈಮ್ ಸರಿ ಇಲ್ಲ ಎಂದು ಅಳುತ್ತಿದ್ದವಳನ್ನ ತನ್ನೆದೆಗೆ ಒರಗಿಸಿಕೊಂಡವ, ಲಕ್ಕಿ ಇದ್ದಾನೆ ಅಲ್ವಾ, ಜಸ್ಟ್ ವೇಟ್ ವೈಫಿ, ನಾನ್ ಮನೆಗೆ ಬಂದಿದ್ದು ದಿಯಾನ ಹುಡ್ಕೋ ಕೆಲಸ ಮುಗೀತು ಅಂತ ಅಲ್ಲ, ನೀನ್ ಒಬ್ಳೇ ಇರ್ತೀಯ ಬೇಸರದಲ್ಲಿ ಕುಗ್ಗಿದ್ರೆ ಅಂತ ಎಂದಾಗ ಅವನ ಎದೆ ಮೇಲೆ ತನ್ನ ತಲೆ ಒರಗಿಸಿದ್ದವಳು, ಮತ್ತೆ ದಿಯಾನ ಇನ್ನೆಲ್ಲಿ ಹುಡ್ಕೋದು ಲಕ್ಕಿ ಎಂದು ಕೇಳಿದ್ಲು. ಅವಳು ಲಕ್ಕಿನ ಮಗುವಿನಂತೆ ಅಪ್ಪಿ ನೋವೇಳಿಕೊಳ್ಳುವಾಗ ಸಂತೋಷ್ ಮುಖ ಹಾಗ್ಲಕಾಯಿಯ ರೀತಿಯೇ ಕಹಿಯಾದ ಭಾವನೆ ಹೊರದಬ್ಬಿತ್ತು. ಪೊಲೀಸ್ ಕಂಪ್ಲೇಂಟ್ ಕೊಡೋಣ, ಮತ್ತೆ ನಾವು ಕೂಡ ಮತ್ತಿಷ್ಟು ಪ್ಲೇಸ್ನಲ್ಲಿ ಹುಡ್ಕೋಣ ಎಂದಿದ್ದೆ ಅವನ ಎದೆಯಿಂದ ತಲೆ ಸರಿಸಿ, ಪೊಲೀಸ್ ಕಂಪ್ಲೇಂಟ್ ಬೇಡ ಲಕ್ಕಿ, ಚಿಕ್ಕಪ್ಪ ಪೊಲೀಸ್ ತನಕ ವಿಚಾರ ಹೋದ್ರೆ ಸಹಿಸಲ್ಲ, ಈಗಾಗಲೇ ನನ್ನ ವಿಚಾರದಲ್ಲೊಮ್ಮೆ ಪೊಲೀಸ್ ತನಕ ಹೋಗಿ ಅವ್ರು ತುಂಬಾ ನೊಂದಿದ್ದಾರೆ ಎನ್ನುವಾಗ, ಲಕ್ಕಿ ಚಾರು ಹೇಳ್ತಿರೋದು ಸರಿ, ಪೊಲೀಸ್ ಯಾಕೆ, ನಾವೇ ಹುಡ್ಕೋಣ ನಡಿ ಎನ್ನುತ್ತಾನೆ ಸಂತು. ಬ್ರೋ ಕಂಪ್ಲೇಂಟ್ ಕೊಡೋಣ ಬಾ, ಸುಮ್ಮನೆ ಲೇಟ್ ಆದ್ರೆ ಕಷ್ಟ, ಆಕಾಶ್ಗೆ ಹುಡುಕಾಟ ನಡೆಸಿ ಸಾಕಾಗಿತ್ತು. ಬೇಡ ಲಕ್ಕಿ, ಪೊಲೀಸ್ ಯಾಕೆ ಎನ್ನುವ ಸಂತು ಮಾತಿಗೆ ದಿಯಾನ ಹುಡ್ಕೋಣ, ಜೊತೆಗೆ ಕಂಪ್ಲೇಂಟ್ ಕೂಡ ಕೊಡೋಣ, ಸೇಫ್ ಇರುತ್ತೆ ಎಂದು ಲಕ್ಕಿ ಹೇಳುವಾಗ, ಬೇಡ ಲಕ್ಕಿಯವರೇ ಎನ್ನುತ್ತಾ ಬಂದಿದ್ಲು ಅಮ್ಮು. ಎಲ್ಲರೂ ಅವಳೆಡೆಗೆ ನೋಡುವಾಗ ದಿಯಾ ಕೂಡ ಅವಳ ಜೊತೆಗೆ ಇದ್ಲು. ದಿಯಾ ಎಂದು ಚಾರು ಅವಳ ಬಳಿ ಹೆಜ್ಜೆ ಸಾಗಿಸಲು, ಚಾರು ಎಂದು ಓಡಿ ಬರುವ ದಿಯಾ ಅವಳನ್ನ ಅಪ್ಪಿ ಅತ್ತಳು. ಅಮ್ಮು ಜೊತೆ ದಿಯಾನ ನೋಡಿ ಆಕಾಶ್ ಕೊಂಚ ತಲೆನೋವು ಕಡಿಮೆ ಆಯ್ತು ಅಂತ ಖುಷಿ ಪಟ್ಟನು. ಆದ್ರೆ ಸಂತು ಮುಖ ಯಾಕೆ ಸಪ್ಪಗಾಯ್ತು? ಏನಾಯ್ತು ದಿಯಾ, ಎಲ್ಲಿದ್ದೆ ನೀನು ಎಂದು ಚಾರು ಪ್ರಶ್ನೆ ಮಾಡುವಾಗ, ಅವಳು ಊರ್ ಹೊರಗಡೆ ಕನ್ಸ್ಟ್ರಕ್ಷನ್ ಮಾಡ್ತಿರೋ ಬಿಲ್ಡಿಂಗ್ ಸ್ಟೋರ್ ರೂಮ್ನಲ್ಲಿ ಲಾಕ್ ಆಗಿದ್ಲು ಎನ್ನುತ್ತಾಳೆ ಅಮ್ಮು. What really ಎಂದು ಅಚ್ಚರಿಯಾಗಿ ಲಕ್ಕಿ ಕೇಳುವಾಗ, ಏನ್ರಿ ಹೇಳ್ತಿದ್ದೀರಾ ಅಮೂಲ್ಯ, ಅಲ್ಲಿಗೆ ಯಾಕೆ ಹೋಗಿದ್ದು ಈ ಹುಡುಗಿ ಎಂದು ಸಂತು ಏನೂ ತಿಳಿಯದ ಹಾಗೆ ಅಮ್ಮು ಮತ್ತು ದಿಯಾನ ನೋಡುವಾಗ, ದಿಯಾ ನೀನೇ ಹೇಳು ಎಂದು ಅಮ್ಮು ದಿಯಾ ಕಡೆ ನೋಡಿದಾಗ ಚಾರುನ ಅಪ್ಪಿದ ದಿಯಾ, ನಾನು ಕಾಲೇಜಿಗೆ ಹೋಗುವಾಗ ಒಂದು ಅಜ್ಜಿ ನೆಲಕ್ಕೆ ಬಿದ್ದು ಒದಾಡ್ತಿತ್ತು, ಅದು ಅಲ್ಲದೆ ರಸ್ತೆಯಲ್ಲಿ ಯಾರೂ ಇರಲಿಲ್ಲ. ನಾನು ಅವ್ರಿಗೆ ಸಹಾಯ ಮಾಡೋಕೆ ಹತ್ರ ಹೋದೆ, ನೀರು ನೀರು ಅಂತ ಸನ್ನೆ ಮಾಡ್ತು. ಇವತ್ತು ವಾಟರ್ ಬಾಟಲ್ ಮರ್ತ್ಬಿಟ್ಟಿದ್ದೆ. ಸುತ್ತಮುತ್ತ ನೋಡಿದಾಗ ಒಂದು ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಕಾಣಿಸ್ತು, ಅಲ್ಲಿ ನೀರು ಸಿಗಬಹುದು ಅಂತ ಓಡೋಡ್ ಬಂದೆ, ಯಾರೂ ಇರಲಿಲ್ಲ. ಸ್ಟೋರ್ ರೂಮ್ ಕಡೆ ನೋಡಲು ಬಾಗ್ಲು ತಕ್ಕೊಂಡಿತ್ತು, ಒಳಗಡೆ ನೀರಿರೋದು ಕಾಣಿಸ್ತು. ತರೋಕ್ ಒಳಗಡೆ ಹೋದೆ ಅಷ್ಟೆ, ಯಾರೋ ಬಾಗ್ಲಾಕ್ಬಿಟ್ರು. ಎಷ್ಟೇ ಕೂಗಿದ್ರು ಕಿರ್ಚಿದ್ರು ತೆರೀಲೇ ಇಲ್ಲ. ಸುಸ್ತಾಗಿ ಸುಸ್ತಾಗಿ ಅಲ್ಲೇ ಇದ್ದೆ. ಯಾರಿಗಾನ ಕಾಲ್ ಮಾಡೋಣ ಅಂದ್ರೆ ಫೋನ್ ಕೂಡ ಮರ್ತ್ಬಿಟ್ಟಿದ್ದೆ ಎಂದು ಅತ್ತಳು. ಅವಳ ಮಾತು ಕೇಳಿ, ನೀನ್ ಯಾಕೆ ಮೇನ್ ರೋಡ್ ಬಿಟ್ಟು ಅಡ್ಡದಾರಿಯಲ್ಲಿ ಕಾಲೇಜಿಗೆ ಹೋಗಿದ್ದು ಕೇಳಿದ ಲಕ್ಕಿ. ಟ್ರಾಫಿಕ್ ಬಾವ, ಅದಕ್ಕೆ ಶಾರ್ಟ್ ಕಟ್ ಅಂತ ಹೋದೆ ಎಂದಾಗ, ಯಾವತ್ತೂ ಶಾರ್ಟ್ ಕಟ್ ನೋಡ್ಕೋಬಾರ್ದು, it's dangerous ಎನ್ನುತ್ತಾನೆ ಲಕ್ಕಿ. ಆದರೂ ಯಾರು ಆ ಥರ ಮಾಡಿರ್ಬೋದು ಎಂದು ಆಲೋಚಿಸುತ್ತಿರುವಾಗ ಹೇಗೋ ದಿಯಾ ಸಿಕ್ಕಿದ್ಲು ಎಂದು ದಿಯಾ ಬಳಿ ಬಂದು ತಲೆ ಸವರಿ ಅಮೂಲ್ಯ ಕಡೆಗೊಮ್ಮೆ ನೋಡಿ, ನಿಮಗೆ ದಿಯಾ ಅಲೆದಿದ್ದು ಹೇಗೆ ಗೊತ್ತಾಯ್ತು ಎಂದು ಕೇಳಿದ ಸಂತೂನ ನೋಡಿ, ಕೆಡವೋಕೆ ಒಬ್ಬನಿದ್ರೆ ಕಾಪಾಡೋಕೆ ಒಬ್ರು ಅನ್ನೋ ಥರ ಇವತ್ತು ನಾನು ವಾಕಿಂಗ್ ಅಂತ ಆ ಕಡೆಗೆ ಹೋಗಿದ್ದೆ, ಬಿಲ್ಡಿಂಗ್ ಕಡೆಯಿಂದ ಧ್ವನಿ ಕೇಳಿಸ್ತು, ಅದಕ್ಕೆ ಹೋದೆ ಎಂದಳು ಅಮ್ಮು. ಅವಳ ಮಾತಿಗೆ ಸಂತು thanks ಅಮೂಲ್ಯ ಎಂದಾಗ welcome ಎಂದು ನಕ್ಕಳು. ಇದನ್ನ ಇಲ್ಲಿಗೆ ಬಿಡೋ ಮನ್ಸಿಲ್ಲ ನನಗೆ, ಹೇಗಿದ್ರು ದಿಯಾ ಸಿಕ್ಕಾಯ್ತಲ್ವಾ, ಈ ಕಂಪ್ಲೇಂಟ್ ಫೈಲ್ ಮಾಡಿ ಯಾರು ಆ ಥರ ಮಾಡಿದ್ರು ಅಂತ ತಿಳ್ಕೊಳ್ಳೋಣ ಎನ್ನುವ ಲಕ್ಕಿ ಮಾತಿಗೆ, ಲಕ್ಕಿ ದಿಯಾ ಈಗಷ್ಟೇ ಸಿಕ್ಕಿದಾಳೆ, ಪೊಲೀಸ್ ತನಕ ಹೋದ್ರೆ ಅವಳಿಗೆ ಬಿಡುವು ಕೊಡದೆ ಸ್ಟೇಷನ್ ತಿರುಗಾಡಿಸ್ತಾರೆ, ಅದು ಅಲ್ಲದೆ ಈಗ ಅವಳಿಗೆ ಏನು ಆಗದೆ ಸಿಕ್ಕಿದಾಳೆ, ಇನ್ಮುಂದೆ ಅವಳನ್ನ ನಾವು ಹುಷಾರಾಗಿ ನೋಡ್ಕೋತೀವಿ, ಕಂಪ್ಲೇಂಟ್ ಯಾಕೆ ಎಂದು ಸಂತು ಮಾತಾಡುವಾಗ, ಹೌದು ಬಾವ, ನಿಂಗೆ ಸ್ಟೇಷನ್ ಪೊಲೀಸ್ ಅಂತ ಹೋಗೋಕೆ ಭಯ, ಅಪ್ಪಗೆ ಅದೆಲ್ಲ ಇಷ್ಟ ಆಗಲ್ಲ ಎಂದಳು ದಿಯಾ. ಅದಿಂಗ್ ಸಾಧ್ಯ ಲಕ್ಕಿ ಅವರೇ, ಕಂಪ್ಲೇಂಟ್ ಕೊಡೋಣ ಬನ್ನಿ ಎಂದು ಅಮ್ಮು ಹೇಳುವಾಗ, ಲಕ್ಕಿ ಈಗ ದಿಯಾ ಸಿಕ್ಕಿದಾಳೆ, ಈಗ ಲೇಟ್ ಆಗಿದೆ, ಮನೆಗೆ ಹೋಗ್ಲಿ ಬಿಡು, ಓದೋ ಹುಡುಗಿಗೆ ಪೊಲೀಸ್ ಸ್ಟೇಷನ್ ಯಾಕೆ, ಮತ್ತೆ ಅದು ಸಮಸ್ಯೆ ಆಗುತ್ತೆ, ಯಾರೋ ತರ್ಲೆಗಳು ಕಿಡಿಗೇಡಿಗಳು ಮಾಡಿರ್ಬೋದು ಎನ್ನುವಾಗ ಚಾರು, ವೈಫಿ ಇದು ಚಿಕ್ಕ ವಿಚಾರ ಅಲ್ಲ ಎಂದು ಲಕ್ಕಿ ಕನ್ವಿನ್ಸ್ ಮಾಡಲು ಬಂದು, ಇಲ್ಲ ಲಕ್ಕಿ ಪೊಲೀಸ್ ಕಂಪ್ಲೇಂಟ್ ಬೇಡ, ಪ್ಲೀಸ್ ಅರ್ಥ ಮಾಡ್ಕೋ ಎಂದು ಚಾರು ನಿರಾಕರಿಸಿದ್ದಕ್ಕೆ ಆಯ್ತು, ಆದರೆ ಇನ್ ಮುಂದೆ ದಿಯಾ ಒಬ್ಳೆ ಕಾಲೇಜಿಗೆ ಹೋಗೋದಿಲ್ಲ, ವಾಪಸ್ ಬರುವಾಗ ಕೂಡ ಒಬ್ಳೆ ಬರೋದಿಲ್ಲ ಎನ್ನಲು ಎಲ್ಲರೂ ಅಚ್ಚರಿಯಾಗಿ ನೋಡ್ತಿದ್ರು. ದಿಯಾ ಸಂಪೂರ್ಣ ಜವಾಬ್ದಾರಿ ಇನ್ ಮುಂದೆ ಆಕಾಶ್ ನಿಂದೆ ಎಂದು ಆಕಾಶ್ಗೆ ಬೆರಳು ಮಾಡಿ ತೋರಿಸಲು, ನಂದ ಎಂದು ರಾಗ ತೆಗೆದ. ಎಸ್ ನಿಂದೆ ಎಂದಾಗ, ಬ್ರೋ ಅದು ದಿಯಾನ ನಾನು ಎಂದು ನೆಪ ಹುಡುಕುತ್ತಾ ನುಡಿದಾಗ, ನೀನ್ ಕ್ಯಾಪ್ಟನ್ ಮನೆ ಪಕ್ಕದಲ್ಲೇ ಕಾರ್ ತಗೊಂಡು ಹೋಗಿರು, ದಿಯಾ ಅದ್ರಲ್ಲೇ ನಿನ್ ಜೊತೆ ಬರ್ತಾಳೆ, ಮತ್ತೆ ಇಬ್ರು ಕ್ಲಾಸ್ ಮುಗಿದ್ಮೇಲೆ ಜೊತೆಗೆ ವಾಪಸ್ ಬನ್ನಿ, ದಿಯಾನ ಮನೆಗೆ ಡ್ರಾಪ್ ಮಾಡಿ ಅವಳು ಸೇಫಾಗಿ ಮನೆಗೆ ಸೇರಿದ್ಲು ಅಂತ ಗೊತ್ತಾದ್ಮೇಲೆ ನೀನು ಹೊರಡು ಎಂದು ಜವಾಬ್ದಾರಿ ಲಕ್ಕಿ ವಹಿಸುವಾಗ ಆಕಾಶ್ ಸಂಕಷ್ಟದಲ್ಲಿ ಸಿಲುಕಿದ. ನಾನು ನೋಡ್ಕೋತೀನಿ ಲಕ್ಕಿ ಎಂದು ಸಂತು ಹೇಳುವಾಗ, ಬೇಡ ಕ್ಯಾಪ್ಟನ್, ಅವರಿಬ್ರು ಒಂದೇ ಕ್ಲಾಸ್ ಒಂದೇ ಕಾಲೇಜ್, ಟೈಮ್ ಅಡ್ಜಸ್ಟ್ ಆಗುತ್ತೆ ಎಂದು ಆಕಾಶ್ ಮುಖ ನೋಡಿ, ಅವಳಿಗೇನಾದ್ರೂ ಸಣ್ಣ ಗಾಯ ಆದ್ರೂ ಲಕ್ಕಿ ನಿನ್ನನ್ನೇ ನೇರವಾಗಿ ಪ್ರಶ್ನೆ ಮಾಡೋದು ಎನ್ನಲು ಹೆದರುವ ಆಕಾಶ್, ಆಯ್ತು ಬ್ರೋ ನಾನು ನೋಡ್ಕೋತೀನಿ ಎಂದು ಒಪ್ಪಿದ. ವಿಧಿ ಇಲ್ಲದೆ ನಡೆದ ಅವಾಂತರದಿಂದ ಆಕಾಶ್ ಮತ್ತೆ ದಿಯಾ ಹತ್ತಿರವಾಗಲು ಕಾರಣವಾಯಿತು. ದಿಯಾ ಮನಸ್ಸಲ್ಲೇ ಖುಷಿ ಪಟ್ಲು. ಹಾಗೆ ಲಕ್ಕಿಗೆ thanks ಬಾವ ಎಂದಾಗ, ನೀನಿನ್ ಮುಂದೆ ಆಕಾಶ್ ಇಲ್ಲದೆ ಎಲ್ಲಿಗೂ ಹೋಗೋದು ಬರೋದು ಮಾಡ್ಬೇಡ, ಅವನನ್ನ ನಿನ್ನ ಜೊತೆಗಿರಿಸ್ಕೊ, ಅಭ್ಯಾಸ ಆಗ್ಲಿ ಎಂದನು. ಅವನ ಮಾತಿಗೆ ಆಕಾಶ್ ಉರಿದು ಬಿದ್ರೆ ದಿಯಾ ಖುಷಿ ಪಟ್ಟಳು. ಹಾಗೆ ಚಾರು ಮೊಗ ನೋಡಲು ಲಕ್ಕಿ ಮಾತುಗಳಿಗೆ ಮೆಚ್ಚಿ ಮುಖ ಅಳಿಸಿದ್ದಳು. ಸರಿ, ಲೇಟ್ ಆಯ್ತು ಆಕಾಶ್, ಕಾರ್ ತಗೊಂಡು ಹೋಗಿ ಕ್ಯಾಪ್ಟನ್ ಮತ್ತೆ ದಿಯಾನ ಡ್ರಾಪ್ ಮಾಡಿ ಬಾ ಎನ್ನುವ ಲಕ್ಕಿ ಮಾತನ್ನ ತಿರಸ್ಕಾರ ಮಾಡಲಾಗದೆ ಓಕೆ ಬ್ರೋ ಎಂದು ಹೋದನು. ಬಾಯ್ ಚಾರುಣ್ಯ ಎನ್ನುವ ಸಂತು ಮಾತಿಗೆ ಬಾಯ್ ಎಂದವಳ ಗಮನ ಲಕ್ಕಿ ಮೇಲೆಯೇ ಇದು ನೋಡಿದ ಸಂತು ಇನ್ನಷ್ಟು ಉರ್ಕೊಂಡು ಕಾರ್ ಹತ್ತಿದ. ಕಾರ್ ಹತ್ತಿದ ಸಂತುನ ನೋಡಿ, ನೀವೇನೇ ಮಾಡಿದ್ರು ಲಕ್ಕಿ ಮೇಲೆ ಚಾರುಗೆ ಕೆಟ್ಟ ಅಭಿಪ್ರಾಯ ಬರೋಕೆ ನಾನು ಬಿಡಲ್ಲ, ಹಾಗೆ ನಿಮ್ಮನ್ನ ಚಾರು ಮುಂದೆ ಹೀರೋ ಆಗೋಕ್ಕೂ ನಾನು ಬಿಡಲ್ಲ ಎಂದುಕೊಂಡು ನಕ್ಕಳು ಅಮ್ಮು ಒಳಗೊಳಗೆ. ಅವಳನ್ನೇ ನೋಡುವ ಸಂತು ದಿಯಾ ನೀರಿನ ಬಾಟಲ್ ಎತ್ತಿಟ್ಟು ಮೊಬೈಲ್ ನಾನೇ ಬಚ್ಚಿಟ್ಟು ಸ್ವಿಚ್ ಆಫ್ ಮಾಡಿ ಅವಳನ್ನ ಬಿಲ್ಡಿಂಗ್ನಲ್ಲಿ ಲಾಕ್ ಮಾಡಿ ತಡರಾತ್ರಿ ದಿಯಾನ ಹುಡುಕಿ ತಂದೆ ಎಂದು ಕ್ರೆಡಿಟ್ಸ್ ತಗೊಂಡು ಚಾರುಗ್ ಹತ್ರ ಆಗೋಣ ಅನ್ಕೊಂಡ್ರೆ ನನ್ನ ಸ್ಕ್ರಿಪ್ಟ್ ಅದ್ಲು ಬದಲು ಮಾಡಿದ್ದೀರಲ್ವಾ ಅಮ್ಮು? ಆದ್ರೆ ಏನಂತೆ, ಪ್ಲಾನ್ ಎ ಹೋದ್ರೆ ನನ್ನ ಹತ್ರ B to Z ಇದೆ. ನೀವು ಅವರಿಬ್ಬರನ್ನ ಒಂದ್ ಮಾಡ್ತಾನೆ ಇರಿ, ನಾನು ದೂರ ಮಾಡೋಕೆ ಟ್ರೈ ಮಾಡ್ತಾನೆ ಇರ್ತೀನಿ ಎಂದು ಕಣ್ಣಲ್ಲೇ ಉತ್ತರಿಸಿದ್ದ. ಹೇಗೂ ಊರಿಗೆ ವಾಪಸ್ ಹೋಗೋಣ ಅಂತ ಆ ಕಡೆ ಹೋದೆ, ನಿಮ್ ಬೈಕ್ ಕಾಣಿಸ್ತು. ಆ ಬಿಲ್ಡಿಂಗ್ ಬಳಿ ಬಂದು ನಿಮ್ ಪ್ಲಾನ್ ತಿಳ್ಕೊಂಡು ದಿಯಾನ ಕರ್ಕೊಂಡ್ ಬಂದೆ. ಮುಂದಕ್ಕೆ ಕೂಡ ಇಲ್ಲೇ ಇದ್ರೇನೆ ಒಳ್ಳೇದು ಅನ್ಸುತ್ತೆ. ಇನ್ಮುಂದೆ ನನ್ನ ಒಂದು ಕಣ್ಣು ನಿಮ್ ಮೇಲೆ ಇರುತ್ತೆ ಸಂತೋಷ್. ಒಂದು ನಿಮ್ಮನ್ನ ಬದಲಾಯಿಸ್ತೀನಿ, ಇಲ್ಲ ನಿಮ್ ಪ್ಲಾನ್ಗಳನ್ನ ಉಲ್ಟಾ ಮಾಡ್ತೀನಿ ಎಂದುಕೊಂಡು ನಗುತ್ತಾಳೆ ಅಮ್ಮು. ಆಕಾಶ್ ಪಕ್ಕ ಕೂತಿದ್ದ ದಿಯಾ ಆಕಾಶ್ ಕಡೆಗೊಮ್ಮೆ ನೋಡಿ ನಗಲು, ನೀ ನಂಗೆ ಫಿಸಿಕಲಿ ಹತ್ರ ಬರ್ಬೋದು, ಮೆಂಟಲಿ ಅಲ್ಲ. ನನಗೆ ನಿನ್ ಮೇಲೆ ಯಾವ ಫೀಲಿಂಗ್ಸ್ ಇಲ್ಲ. ನೋಡ್ತಿರು ನಿನ್ನಿಂದ ಹೇಗೆ ಬಿಡುಗಡೆ ತಗೋತೀನಿ ಅಂತ ಎನ್ನುತ್ತಾನೆ ಆಕಾಶ್. ಆಕಾಶ್, ಆಗ್ಲೂ ಅದೇ ಹೇಳ್ತೀನಿ, ಈಗ್ಲೂ ಅದೇ ಹೇಳ್ತೀನಿ, ನನಗೆ ನೀನಂದ್ರೆ ಇಷ್ಟ. ನೀ ನನಗೆ ಮೋಸ ಮಾಡಿರ್ಬೋದು, ಆದ್ರೆ ಅದು ನನಗೆ ಮೋಸ ಅನ್ಸಿಲ್ಲ. ನೀನ್ ಯಾವ ಹುಡುಗಿರ ಜೊತೆಗೂ ಇಲ್ಲದಷ್ಟು ಒಳ್ಳೆತನ ತೋರಿಸಿ ನನ್ನನ್ನು ನಂಬಿಸಿದ್ಯಾ. ಅದೆಲ್ಲ ಡ್ರಾಮಾ ಅಂತ ನೀನ್ ಹೇಳ್ಬೋದು, ನಾನಲ್ಲ. ಪ್ರೀತಿಗೆ ಮುಖದ ಭಾವನೆಗಿಂತ ಕಣ್ಣಿನ ಭಾವನೆ ಮುಖ್ಯ. ಆ ಕಣ್ಣು ನನಗೆ ಸತ್ಯ ಹೇಳ್ತಿದೆ ಎಂದವಳ ನೋಡಿ, ಏನ್ ಸತ್ಯ ಕೇಳುತ್ತಾ ಟ್ರೈ ಮಾಡ್ತಿದ್ದ. ನೀನ್ ನನ್ನ ಪ್ರೀತಿ ಮಾಡಿದ್ದೆ, ಮಾಡ್ತಿದ್ಯಾ, ಮುಂದೇನೋ ಮಾಡ್ತೀಯಾ ಅಂತ ಎಂದವಳ ಮಾತಿಗೆ ಓ ಭ್ರಮೆ ಎನ್ನುತ್ತಾ ಎದುರಿಗೆ ಬರುತ್ತಿದ್ದ ಹಂಸ್ ನೋಡದೆ ಸಡನ್ ಬ್ರೇಕ್ ಒತ್ತು ಬಿಟ್ಟಿದ್ದ. ಸಡನ್ ಬ್ರೇಕ್ಗೆ ಮುಂದೆ ಬಂದು ಹಿಂದೆ ತಲೆಗೆ ಹೊಡೆದುಕೊಂಡವಳು ಅಮ್ಮ ಎಂದು ತಲೆ ಹಿಡಿದುಕೊಂಡು ನೋವಲ್ಲಿ ಚೀರಲು ಸೀಟ್ ಬೆಲ್ಟ್ ಹಾಕೆ ಎಂದನು. ಕಾಳಜಿನೋ ಕೋಪನೋ ಹೇಳಿದ್ದಂತೂ ನಿಜ. ನೀನೇ ಹಾಕು ಎಂದವಳ ಮಾತಿಗೆ ಯಾಕೆ, ನಿನ್ ಕೈಗೇನದು ದೊಡ್ಡ ರೋಗನ ಎಂದು ಕೇಳಿದ. ಈಗೇನು ಹಾಕ್ತೀಯಾ ಅಥವಾ ಭಾವಗೆ ಕಾಲ್ ಮಾಡಿ ಬ್ರೇಕ್ ಹಾಕಿ ತಲೆಗೆ ಏಟ್ ಮಾಡಿದೆ ಅಂತ ಹೇಳ ಎಂದು ಬ್ಲಾಕ್ ಮೇಲ್ ಮಾಡಲು, ಭಾವ ಅಂತೆ ಭಾವ, ಏನ್ ಭಯನಾ, ಹೇಳ್ಕೊ ಹೋಗೆ ಎಂದವನು ಅವಳು ಅವನ ಮೊಬೈಲ್ನ ಎತ್ಕೊಂಡು ಲಕ್ಕಿಗೆ ಕರೆ ಮಾಡ್ಬೇಕು, ಸೀಟ್ ಬೆಲ್ಟ್ ಹಾಕೋಕೆ ಬರಲ್ವಾ, ತೋರಿಸ್ತೀನಿ ಈ ಸತಿ ನೋಡ್ಕೊ, ಸುಮ್ಮನೆ ನಿನ್ನಿಂದ ಬಿದ್ದಿದ್ದು ನಂದೇ ತಪ್ಪು ಎಂದು ಮೆತ್ತಗೆ ಮೊಬೈಲ್ ಕಿತ್ಕೊಂಡು ಅವನೇ ಸೀಟ್ ಬೆಲ್ಟ್ ಹಾಕಿದ. ಅವನಿಗೆ ಲಕ್ಕಿ ಮೇಲಿರೋ ಭಯವನ್ನೇ ಅಸ್ತ್ರವನ್ನಾಗಿಸಿಕೊಂಡು ದಿಯಾ ನಗುತ್ತಿರಲು ಅವಳ ಸನಿಹಕ್ಕೆ ಬಂದ ಸೀಟ್ ಬೆಲ್ಟ್ ಹಾಕುತ್ತಾ ಅವಳನ್ನೇ ನೋಡಿ, ಓ ಹಲೋ, ಕೆಳಗಡೆ ಬಾ, ಡ್ಯುಯೆಟ್ ಆಡೋಕೆ ನಾನು ನಿನ್ನ ಲೈಫ್ ಕೊನೆವರೆಗೂ ಇರಲ್ಲ ಎಂದು ಗಾಡಿ ಮುಂದುವರಿಸಿದ.
Thanks ಅಮ್ಮು, ನೀನಿವತ್ತು ದೇವ್ರ ಥರ ಬಂದು ದಿಯಾನ ಕಾಪಾಡ್ದೆ ಎಂದು ಚಾರು ಹೇಳುವಾಗ, ಒಳಗಡೆ ಬನ್ನಿ ಅಮೂಲ್ಯ, ರೆಸ್ಟ್ ಮಾಡಿ ಎನ್ನುತ್ತಾ ನಗುಮೊಗದಲ್ಲಿ ಮನೆಗೆ ಕರೆದನು ಲಕ್ಕಿ. ಇವತ್ತು ಆಫೀಸ್ಗೆ ಹೋಗಿರ್ಲಿಲ್ಲ ಲಕ್ಕಿ, ಈಗ ಬೇಗ ಹೋಗಿ ಮಲ್ಗಿ ನಾಳೆ ಬೇಗ ಆಫೀಸಿಗೆ ಹೋಗ್ಬೇಕು, ಪೆಂಡಿಂಗ್ಸ್ ಇದೆ ಕ್ಲಿಯರ್ ಮಾಡಬೇಕು, ಮತ್ತೆ ಬಂದಾಗ ಬರ್ತೀನಿ ಎಂದು ಚಾರು ಮೇಡಮ್ ಮತ್ತೆ ಬರ್ತೀನಿ, ಸ್ವಲ್ಪ ತಲೆನೋವು ಕಣೆ ಅದಕ್ಕೆ ಎಂದು ಬಾಯ್ ಮಾಡಿ ಅವಳ ಸ್ಕೂಟಿಯಲ್ಲೇ ಹೋದಳು.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.